ತಾತ್ಪರ್ಯ ಅದು. ಅದಕ್ಕೆ ಹೇಳ್ತಾರ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ನಮ್ಮ ಕೆಂಪಟ್ಟಿ ಕೇದಾರಿ ಗುರುಗಳು ಮಾತಿನ ಸಲುವಾಗಿ ನೀವು ಒಂದು ಹಾಡು ಬರ್ದಾರ. ಮಾತ ಆಡಿದರ ಹೋಯ್ತು, ಮೂತ ಒಡದರ ಹೋತು, ಮಾತಿಗೆ ಮಾತ ಗುರುತ ಹಿಡಿ ಹಿಡಿ ಗುರುತ ಹಿಡಿ, ಮಾತಿನಗ ಮುಂದ ತಪ್ಪಿದಲ್ಲೋ ಎಡಿ, ಮಾತಿನಗ ಮುಂದ ತಪ್ಪಿದಲ್ಲೋ ಎಡಿ. ಮಾತಿಗಾಗಿ ಮತಿ ಉಳ್ಳ ರಾಮಚಂದ್ರ ನಡೆದ ಅರಣ್ಯದ ಕಡಿ. ಹಿತವಾಗಿರಬೇಕು, ಮಿತವಾಗಿರಬೇಕು, ರೀತಿ ಒಳಗಿರಬೇಕು, ಮಾರ್ಗದರ್ಶನ ಒಳ್ಳೆಯದಿರಬೇಕು. ಅಂದ್ರೆ ನಿಮಗ ನಾಲ್ಕು ಜನರೊಳಗೆ ಬೆಳೀತಿರ್ತಕ್ಕಂಥ ವಿಚಾರಗಳು ಬರ್ತಿರ್ತಾವ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮಾತ್ಮನ ಪ್ರತಿ ಅವತಾರಿ ಸಿದ್ಧರ ಗುರು ಮಕಣಾಪುರ ವಾಸಿಯಾಗಿರ್ತಕ್ಕಂಥ ಗುರು ಸೋಮಲಿಂಗೇಶ್ವರ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ 7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತದೊಳಗ ಅರ್ಕೇರಿ, ಜಾಲಗೇರಿ, ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಕಳ್ಳಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರು ಸೋಮಲಿಂಗನ ಧ್ಯಾನವನ್ನು ಗೈದಿರ್ತಕ್ಕಂಥ ಯೋಗಿನಾಥ ಸಾಧು ಅಮೋಘಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಯಮಸಿದ ಮುತ್ತನ ಸಿದ್ಧಟಿ ಒಳಗೆ 21 ಮಂದಿ ಧರ್ಮರೊಳಗ ತಂದಿನಾದ ಸೋಮಣ್ಣ ಮುತ್ತ ತಾಯಿ ಸೋಂಬಾಯಿ ಹೊಟ್ಟಿಲೆ 5 ಮಂದಿ ಹುಟ್ಟಿ ಬಂದರು. ಹಿರಿ ಮಲ್ಲ ಪೊಡಿಯ, ಚಿಕ್ಕ ಮಲ್ಲ ಪೊಡಿಯ, ತಿಕೊಂಡಿ ಮುತ್ಯ ಪೊಡಿಯ, ಬೆಳವಣಿಗೆ ಸನ್ಯಾಸಿ ಮಲಕಾರ ಸಿದ್ಧ ಹತ್ತರು ಹೋಗ್ಯಾಣ ಮುತ್ಯ. ನಾಲ್ಕನೇದವ ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡಿರ್ತಕ್ಕಂಥ ಹಳ್ಳದ ಸನ್ಯಾಸಿ ಬೆಳವಣಿಗೆ ಮಲಕಾರ ಸಿದ್ಧ ಮುತ್ತ ಎನ್ನ ಸಂಘದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಮಲಕಾರ ಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿ ಎನಿಸಿಕೊಂಡಿರ್ತಕ್ಕಂಥ ಕವಿರತ್ನ, ಸಿದ್ಧರತ್ನ, ಜ್ಞಾನರತ್ನ ದಾಸೋಹ ಮೂರ್ತಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗ ಅಮೋಘ ಸಿದ್ಧ ಮುತ್ಯಾನ ಕೀರ್ತಿ ಮುಗಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಎನ್ನ ಗುರು ಮದಗೊಂಡ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಈ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ Rahul Master Utagi ಹಾಗೂ ಸಂಗು ಎಸ್ ಕೆ ಯೂಟ್ಯೂಬ್ ಚಾನೆಲ್ ಒಳಗೆ ಹಾರ್ದಿಕ ಹಾರ್ದಿಕವನ್ನು ಸ್ವಾಗತವನ್ನು ಕೋರ್ತಾ, ಇವತ್ತ ನಾವು ನಿಮ್ಮ ಮುಂದ ಒಂದು ಹೊಸ ವಿಷಯ ಏನಪ್ಪಾ ಅಂದ್ರ, ಜಗತ್ತದೊಳಗ ನಾವೇನ್ ಮಾಡ್ಲತ್ತಿದೇವಲ್ಲ, ಇದೇನಿದು, ಇದಕ್ಕೇನಂತೀವಿ ಈಗ ಮಾಡ್ಲತ್ತಿದೇವಲ್ಲ, ಇದಕ್ಕೆ ಮಾತಾಡೋದತ್ತೀವಲ್ಲ, ಇದರ ಮಹತ್ವ ಏನು? ಇದರ ಮಹತ್ವ ಅಂದ್ರೆ ಎದರ ಮಹತ್ವ? ಇವತ್ತಿನ ವಿಷಯ ಅದರ ಬದ್ದಲಿ ಅದು ಏನು? ಜಗತ್ತದೊಳಗ ಮಾತಿನ ಮಹತ್ವ ಏನು? ಮಾತಿನಿಂದ ಜಗತ್ತದೊಳಗೆ ಏನೇನಾಗ್ತದ, ಮಾತಿನೊಳಗೆ ಎಷ್ಟು ತಾತ್ಪರ್ಯ ಅದ, ಹೆಂಗ ಮಾತಾಡಿದ್ರೆ ಜನ ಒಲಿತದ, ಹೆಂಗ ಮಾತಾಡಿದ್ರೆ ಜನ ಒದಿತದ, ಇದು ಅರ್ಥ ಮಾಡ್ಕೋಬೇಕಾಗ್ಯದ. ಅದಕ್ಕ ಮಾತಿನ ಮಹತ್ವ ಅನ್ನಂಥದ್ದು ಒಂದು ವಿಷಯ. ಸರ್ವಸಾಧಾರಣ ತಾವೆಲ್ಲರೂ ಅಕ್ಬರ್ ಬೀರ್ಬಲ್ ಕತೆ ಕೇಳಿರ್ತೀರಿ. ಕೆಲವೊಂದು ಅಕ್ಬರ್ ಬೀರ್ಬಲ್ ಕತೆ ಒಳಗೆ ಎಷ್ಟೋ ಒಂದು ನಗೆಗಳು ಕತೆ ಇರ್ತಾವು, ಕೆಲವೊಂದು ನಿಜ ಜೀವನದೊಳಗೆ ಗಾಂಭೀರ್ಯವಾಗಿ ಅಳವಡಿಸಿರ್ತಕ್ಕಂಥ ಒಂದು ವಿಷಯಗಳು ಬರ್ತಾವ. ಆದ್ರೆ ಅಲ್ಲಿ ಅಕ್ಬರ್ ಬೀರ್ಬಲ್ದೇ ಒಂದು ದೃಷ್ಟಾಂತ ಹಿಂಗೆ ಬರ್ತದ, ಒಂದು ವಿಷಯ ಹಿಂಗೆ ಬರ್ತದ. ಒಂದ್ ದಿವಸ ಅಕ್ಬರ್ಗ ಕನಸು ಬೀಳ್ತದ. ಅಕ್ಬರ್ ಮಹಾರಾಜ ಏನ್ ಕನಸು ಬೀಳ್ತದಪ್ಪ ಅಂದ್ರ, ರಾತ್ರಿ ಮಲಗಿದ್ದಾಗ ತನ್ನ ಬಾಯಿ ಒಳಗೆ ಇದ್ದಿರ್ತಕ್ಕಂಥ ಎಲ್ಲ ಹಲ್ಲುಗಳು ಫಳ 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 ಉಚ್ಚಿ ಬಿದ್ದು ಬಿಡ್ತಾವ. ಒಂದೇ ಹಲ್ಲು ಉಳಿತದತ್ತ. ಒಂದೇ ಹಲ್ಲು ಉಳ್ಯಾನೆ ಇವನಿಗೆ ಏಕದಮ್ ಚಿಂತಿ, ಎಲ್ಲ ಹಲ್ಲು ಬಿದ್ದು ಒಂದೇ ಹಲ್ಲು ಹಿಂಗಾಯ್ತು, ಇನ್ನು ಹ್ಯಾಂಗ ಮಾಡೋದಂತೇಳಿ ಮುಂಜಾನೆ ಹೇಳಾನಿ 108 ಶಾಸ್ತ್ರಿಗಳಿಗೆ ಎಲ್ಲಾರಿಗೆ ಕರೆಸಿ, ಇದು ಏನು ಇಂಥ ಕನಸು ಬಿತ್ತು ಅಂತ ಹೇಳಿ ಅವ್ರನ್ನೆಲ್ಲ ಕರೆಸ್ದ. ಕರೆಸಿ ಆಸ್ಥಾನದೊಳಗೆ ಬಂದು ಕೂತ್ರ ಅಕ್ಬರ್ ಮಹಾರಾಜ ಮುಂದೆ ಕೂತಿದ. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕರೆಸ್ಲತ್ತ, ನಂದು ರಾತ್ರಿ ಹಿಂಗಾಗ್ಯದ, ಎಲ್ಲ ಹಲ್ಲು ಬಿದ್ದಂಗಾಗ್ಯಾವ ಕನಸ್ನಾಗ, ಒಂದೇ ಹಲ್ಲು ಉಳ್ದದೇನು?
ಎಲ್ಲಾರ ಬಾಯಿಲಿ ಒಂದೇ ಶಬ್ದ, ಏನು? ರಾತ್ರಿ ನಿಮ್ಮ ಕನಸಿನೊಳಗೆ ಎಲ್ಲ ಹಲ್ಲು ಬಿದ್ದು ಒಂದೇ ಹಲ್ಲು ಉಳ್ದದಂದ್ರ ನಿಮ್ಮ ಜೀವಕ್ಕಿಂತ ಹೆಚ್ಚು ನೀವೇನು ಪ್ರೀತಿ ಮಾಡ್ತಿರಲ್ಲ ನಿಮ್ಮ ಬಳಗ, ಇದು ನಿಮ್ಗಿಂತ ಮೊದಲು ಹೋಗ್ತದ, ನೀವು ಇಷ್ಟೇ ಎಲ್ಲಕ್ಕಿಂತ ಕೊನೆಗೆ ಹೋಗ್ತೀರಿ, ಅದೆಲ್ಲ ನಿಮ್ಕಿ ಮೊದಲೇ ಹೋಗೋದತ್ತಂದು. ಅವಾಗ ಒಮ್ಮೆ ಶಿಟ್ಟು ಬತ್ತು ನೋಡ್ರಿ, ನನ್ನ ಬಳಗ ನನಕಿ ಮೊದಲು ಸಾಯ್ತದ ಅಂತ ಹೇಳ್ತೀರಿ ನೀವು, ನಿಮ್ಗೆ ಎಷ್ಟು ಧೈರ್ಯ ಅಂತೇಳಿ ಅವ್ರು ಎಲ್ಲರಿಗೆ ಚೀತು ಉಗುಳು ಹಚ್ಬಿಟ್ಟದ. ಯಾರ್ಯಾರು ಹೇಳಕ್ ಬಂದಿರಲ್ಲ ಅವ್ರಿಗೆಲ್ಲ ಅಪಮಾನ ಮಾಡಿ ಹಚ್ಬಿಡ್ದ, ಕಿಮ್ಮತ್ತಿಲ್ದಂಗೆ ಮಾಡಿ ತೆಗದ, ಹಿಂಗ್ಯಾಂಗ ಮಾತಾಡಿದ್ರ ಅಂತ ಹೇಳಿ. ಇವ್ಯಾ ನೀವು ತಿಳಿಲಾರ ಬಿಟ್ಟೆ ಚೀತು ಅನಿಸ್ಕೊಂಡು ಎಲ್ಲಿ ಹೋದು? ಇವ್ ಬೀರ್ಬಲ್ ಕಡೆ ಹೋದು. ಬೀರ್ಬಲ್ ಕಡೆ ಹೋಗ ನಿದ್ದದ ಕತಿ ಹೇಳ್ತಾರೆ, ಹಿಂಗಿನ ಹಿಂಗ ರಾಜಾಗ ರಾತ್ರಿ ಕನಸು ಬಿದ್ದಿತ್ತ, ಮತ್ ಕನಸಿನೊಳಗೆ ಎಲ್ಲ ಹಾಲು ಬಿದ್ದು ಒಂದೇ ಹಾಲು ಉಳಿದಿತ್ತು, ಮತ್ ನಾವ್ ಇದ್ದದ್ ಹೇಳಿಬಿಟ್ಟಿದ್ದೆವು, ನಿನ್ನ ಬಳಗ ಎಲ್ಲ ನಿನ್ಕಿ ಮೊದ್ಲೇ ಸತ್ತು ಹೋತದ ತಿಳಿದೆವು, ಹಿಂಗನ ನಮ್ಗೆ ಚೀತು ಮಾಡಿ ಅಸಹ್ಯ ಮಾಡಿ ಅಪಮಾನ ಮಾಡಿ ಕಳಶಾನ, ನಾವು ಅಪಮಾನ ಸಹನ ಆಲಾರ ಬಿಟ್ಟಿಗೆ ನಿನ್ನ ಕಡೆ ಬಂದಿದ್ದೆವು. ಅವ ಬೀರ್ಬಲ್ ಅಂದ, ಹುಚ್ಚಪ್ಪಗಳ ಹಿಂಗ್ಯಾಂಗ ಯಾನ್ ಹೇಳಿರಿದು, ಮಾತಿನ ಅರ್ಥ ಮರ್ಮ ತಿಳಿದು ಹೇಳ್ಬೇಕಿಂತ ವಿಷಯ ಇದು, ಹಿಂಗೆ ಹೇಳಿದ್ರೆ ಕೆಲಸ ಆಗೋದಿಲ್ಲ, ಇದು ಏನು ಹೇಳ್ಬೇಕಂತ ಹೇಳಿ ಬರ್ರಿ ನಿಮ್ಗೆ ಹೇಳ್ತೀನಿ ಇಲ್ಲಿ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದ ರಾಜನ ಆಸ್ಥಾನಕ್ಕ. ಅಕ್ಬರ್ ಮಹಾರಾಜ ಕೂತಿದ. ಹೋಗಿ ಅಲ್ಲಿ ರಾಜರ ನಿಮ್ಗೇನೋ ಒಂದು ಕನಸು ಬಿದ್ದದತ್ತ, ಮತ್ತು ಏನದು ಹೇಳ್ರಿ ನಾ ಹೇಳ್ತೀನಿ ಅಂದ. ಇದ್ದ ಕನಸು ಅವನಿಗೆ ಹೇಳ್ದ. ಏ ಎಂಥ ಭಾರಿ ಕನಸು ರೀ ಅಂದವ. ರಾಜಾಗ ಚಿಂತೆ ಆತು. ಅವ್ರ ಎಲ್ಲ ಇಟ್ಟು ಮಂದಿ 100 ಆಚಾರ್ಯಗಳು ಬಂದ್ರು, ಎಲ್ಲಕ್ಕಿಂತ ಕೆಟ್ಟ ಕನಸು ಅಂದಾರ ಅವರು, ಇವ ಎಂಥ ಭಾರಿ ಕನಸಲ್ಲ ಅಂದೋ ಮರ ಅಂದವ. ಅವ ಅಂದ, ಏ ಭಾರಿ ಅಂದ್ರೆ ಚಲೋ ಆಯ್ತು, ಹೇಳು ಮುಂದೇನಾಯ್ತು? ಏನಲ್ಲಕ್ಕೇನ್ರಿ ಎಂಥ ಭಾರಿ ಕನಸು ಬಿದ್ದದ, ನಿಮ್ಮ ಪ್ರಪಂಚ ನಿಮ್ಮ ಬಂಧು ಬಾಂಧವ್ಯ ಬಳಗದೊಳಗ ಎಲ್ಲಾರಕ್ಕಿಂತ ಹೆಚ್ಚಿಗೆ ನೀವೇ ಬದುಕ್ತೀರಿ ಅಂದ್ಬಿಟ್ಟ. ಎಲ್ಲಾರಕ್ಕಿಂತ ಹೆಚ್ಚಿಗೆ ನೀವೇ ಬದುಕ್ತೀರಿ. ಆನಂದ ಆನಂದ ಉಕ್ಕಿ ಬಂದಂಗಾಯ್ತು. ಹೌದು ಹೌದು, ಏನು ಹೇಳುಣಿಕೆ, ಏನು ವಿಷಯ, ಏನು ಕನಸು ಹೇಳುಣಿಕೆ ಅಂತ ಹೇಳಿ ಆನಂದದಿಂದ ಬೀರ್ಬಲ್ಗ ಬಹುಮಾನ ಕೊಟ್ರಿ. ವಿಚಾರ ಮಾಡ್ರಿ, ಹೇಳು ತಾತ್ಪರ್ಯ ಇಷ್ಟೇ. 100 ಮಂದಿ ಆಚಾರ್ಯಗಳು ಬಂದು ಏನ್ ಹೇಳಿರು? ನಿಮ್ಮ ಮನ್ಯಾಗ ಎಲ್ಲಾರು ನಿಮ್ಕಿ ಮೊದ್ಲೇ ಸಾಯ್ತಾರ. ಬೀರ್ಬಲ್ ಬಂದು ಏನ್ ಹೇಳ್ದ? ಎಲ್ಲಾರ್ಕಿಂತ ಹೆಚ್ಚು ನಿಮ್ಮ ಮನ್ಯಾಗ ನೀವೇ ಬಾಳ್ತೀರಿ.
ಅಂದ್ರ ಅವರು ಇವ್ರಿಗೇನು ಎರಡು ಅರ್ಥ ಒಂದೇ, ಆದ್ರೆ ಹೇಳ್ತಿರ್ತಕ್ಕಂಥ ಶೈಲಿ ಬೇರೆ, ಹೇಳ್ತಿರ್ತಕ್ಕಂಥ ರೀತಿ ಬೇರೆ, ಹೇಳ್ತಿರ್ತಕ್ಕಂಥ ಬಗೆ ಬೇರೆ. ಮಾತಿನೊಳಗೆ ಎಷ್ಟು ತಾತ್ಪರ್ಯ ಅದ. ಅದಕ್ಕೆ ಹೇಳ್ತಾರ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ಮಾತಾಡೋವನಿಗೆ ಎಂದು ಜಗಳ ಬರ್ತಿಲ್ರಿ, ಅವನ್ ಬರೀ ಮಾತನಾಗೆ ಹೊಡಿತಿರ್ತಾನವ. ಮಾತಿನ ಅರ್ಥ ತಿಳಿದವ ಮಾತಾಡ್ತಾನ. ಸುಮ್ಮನೆ ಎಲ್ಲಾರು ಒಬ್ರು ನೋಡಿ ಒಬ್ರು ಮಾಡ್ತೀನಂದ್ರ ಆಗಲ್ಲ. ಹಂಗ ಇವ ಏನು ವಿಷಯ ಬಿಡಿಸದ, ಹಳೆ ಅಲ್ಲ ಮಗಳ ಗಂಡ ಅಂದಂಗ ತಿಳಿಸಿಬಿಟ್ಟಿವ. ಮಗಳ ಗಂಡ ಅನ್ನನೇ ಆಚಾರಗಳ ಮ್ಯಾಗ ಹೆಂಗ ಸಿಟ್ಟಿಗೆ ಬಂದಿತ್ತಲ್ಲ ಹಂಗಾಗಿತ್ತಿದು. ಇವ ಡೈರೆಕ್ಟ್ ಬಂದು ಹಳೆ ಅಂದ, ಇವನ್ ಮ್ಯಾಗ ಹೌಸವ. ಮಗಳ ಗಂಡ ಅಂದ್ರೆ ಸಿಟ್ಟು ಬರ್ತಿತ್ತು ಅವನಿಗೆ. ಆ ರೀತಿ ಇಲ್ಲಿ ಆಗಿ ಹೋಯ್ತು. ಮಾತಿನೊಳಗೆ ಎಷ್ಟು ತಾತ್ಪರ್ಯ ಅದ ನೋಡ್ರಿ, ಮಾತಿನೊಳಗೆ ಎಷ್ಟು ಮಹತ್ವ. ಅದಕ್ಕೆ ನಮ್ಮ ಕೆಂಪಟ್ಟಿ ಕೇದಾರಿ ಗುರುಗಳು ಮಾತಿನ ಸಲುವಾಗಿ ನೀವು ಒಂದು ಹಾಡು ಬರ್ದಾರ. ಏನಪ್ಪಾ ಅಂತ ಕೇಳಿದ್ರ, ಮಾತ ಆಡಿದರ ಹೋಯ್ತು, ಮೂತ ಒಡದರ ಹೋತು, ಮಾತಿಗೆ ಮಾತ ಗುರುತ ಹಿಡಿ ಹಿಡಿ ಗುರುತ ಹಿಡಿ, ಮತಿಹಿನಗ ಮುಂದ ತಪ್ಪಿದಲ್ಲೋ ಎಡಿ, ಮತಿಹಿನಗ ಮುಂದ ತಪ್ಪಿದಲ್ಲೋ ಎಡಿ. ಮಾತಿಗಾಗಿ ಮತಿ ಉಳ್ಳ ರಾಮಚಂದ್ರ ನಡೆದೋ ಅರಣ್ಯದ ಕಡಿ. ಮಾತಿಗಾಗಿ ಹರಿಚಂದ್ರ ರಾಜಿಕಿ ಬಿಟ್ಟ. ನೋಡ್ರಿ, ಮಾತಿಗಾಗಿ ಹರಿಚಂದ್ರ ರಾಜಕಿ ಬಿಟ್ಟತ್ತ. ವಿಕ್ರಮಾದ ಪುಡಿ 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 ಪುಡಿ, ಮಾತಿಗಾಗಿ ಮುಕ್ಕಿದೋ ತಾಮಣ್ಣ ಹೂಡಿ, ಮಾತಿಗಾಗಿ ಮುಕ್ಕಿದೋ ತಾಮಣ್ಣ ಹೂಡಿ. ಮಾತು ಸಣ್ಣದಲ್ಲ ಸತ್ತುಳ ಧರ್ಮರು ಕೆಡಿಸಲಿಲ್ಲೋ ತಮ್ಮ ನಡಿ.
ಆತ್ಮಲಿಂಗ ಮಾತಿಗಾಗಿ ಕೊಟ್ಟಿಲ್ಲೇನೋ. ನೋಡ್ರಿ, ಮಾತಿಗಾಗಿ ಆತ್ಮಲಿಂಗ ಕೊಟ್ಟ. ಹತ್ತು ಮುಖದವ ಕೆಂಜಡಿ ಜಡಿ ಕೆಂಜಡಿ. ಮಾತಿಗಾಗಿ ದುರ್ವಾಸದು ಬೆಂಕಿ ಕಿಡಿ, ಮಾತಿಗಾಗಿ ದುರ್ವಾಸದು ಬೆಂಕಿ ಕಿಡಿ. ಮಾತಿನಿಂದ ಜಗತ್ತಿನೊಳಗೆ ಏನೇನಾಯ್ತನಂತದು ಈ ಒಂದು ಪದ್ಯ ರೂಪನಾಗ ನಮ್ಮ ಸಹಗುರುಗಳಾಗಿರ್ತಕ್ಕಂಥ ಕೇದಾರ ಮಾಸ್ತರ್ ಅವರು ಸಾಹಿತ್ಯ ರೂಪದಾಗ ಹೇಳ್ಯಾರ. ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗ ಮಾತ ಹಿತವಾಗಿರಬೇಕು, ಮಿತವಾಗಿರಬೇಕು, ರೀತಿ ಒಳಗಿರಬೇಕು, ಮಾರ್ಗದರ್ಶನ ಒಳ್ಳೆಯದಿರಬೇಕು. ಅಂದ್ರೆ ನಿಮಗೆ ನಾಲ್ಕು ಜನರೊಳಗೆ ಬೆಳೀತಿರ್ತಕ್ಕಂಥ ವಿಚಾರಗಳು ಬರ್ತಿರ್ತಾವ. ಅದಕ್ಕೆ ಮಾತು ಹಿತವಾಗಿ ಮಿತವಾಗಿ ಮಾತಾಡ್ರಿ ಅಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಯನ್ನು ಮಾಡಿ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಧನ್ಯವಾದಗಳು.